ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಚಕ್ಲಿ ಹಿಟ್ಟು ತಯಾರು ಮಾಡಿಕೊಂಡು ಚಕ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇವತ್ತು ರೇಷನ್ ಅಕ್ಕಿ ತೊಗೋಬೋದು, ಇಲ್ಲ ದೋಸೆ ಅಕ್ಕಿ ತೊಗೋಬೋದು. ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಎರಡು ಥರದ ಚಕ್ಲಿ ಮಾಡ್ತೀನಿ ನಾನು. ಹಂಗೆ ಎರಡು ಥರದ್ದು ಹಿಟ್ಟನ್ನು ಮಾಡ್ಕೊತಾ ಇದ್ದೀನಿ. ಈ ಒಂದು ಪಾವಲ್ಲಿ ನಾನು ಎಂಟು ಪಾವು ಅಕ್ಕಿ ತೊಗೊತೀನಿ, ಒಂದು ಪಾವು ಉದ್ದಿನಬೇಳೆ ತೊಗೊತೀನಿ. ಈ ಪಾವಲ್ಲಿ ಅಕ್ಕಿನ ಚೆನ್ನಾಗಿ ಎಲ್ಲ ವೈಟು ಹೋಗೋ ತನಕ, ಪೌಡ್ರ್ ಹೋಗೋ ತನಕ ಚೆನ್ನಾಗಿ ತೊಳ್ಕೊಬೇಕು. ಒಂದು ಮೂರು ನಾಲ್ಕು ಸಲ ತೊಳ್ಕೊಬೇಕು. ನೋಡಿ, ಇಷ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಒಂದು ಸೋಸ ಬಟ್ಲಿಗೆ ಅಕ್ಕಿ ಹಾಕಬೇಕು. ಅದು ಚೆನ್ನಾಗಿ ನೀರು ಆರ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಈಗ ಉದ್ದಿನಬೇಳೆನ ತೊಳ್ಕೊತಾ ಇದ್ದೀನಿ. ಅದರಲ್ಲೂ ಎಲ್ಲ ಪೌಡ್ರ್ ಹೋಗೋ ತನಕ ಚೆನ್ನಾಗಿ ತೊಳ್ಕೊಬೇಕು. ಎಲ್ಲ ಬಸ್ಕೊಳಕ್ಕೆ ಹಾಕ್ತಾಯಿದ್ದೀನಿ ಉದ್ದಿನಬೇಳೆ, ಅಕ್ಕಿ ಉದ್ದಿನಬೇಳೆ. ಈಗ ನಾನು ಚೆನ್ನಾಗಿ ನೀರು ಬಸ್ಕೊಂಡಿರೋ ಅಕ್ಕಿನ ಒಂದು ಬಿಳಿ ಬಟ್ಟೆಯಲ್ಲಿ ತೆಳುವಾಗಿ ನೀರಿನಂಶ ಹೋಗೋ ತನಕ ಚೆನ್ನಾಗಿ ಆರಾಕಬೇಕು. ನೈಟ್ ಆರಾಕಿದ್ದೀನಿ ನಾನು, ಬಿಸಿಲಲ್ಲಿ ಒಣಗಿಸ್ಬಾರ್ದು ಈ ಅಕ್ಕಿನ. ಇಲ್ಲ, ಈಗ ಉದ್ದಿನಬೇಳೆನೂ ಚೆನ್ನಾಗಿ ನೀರು ಆರ್ಕೊಂಡಿದೆ. ಈಗ ಅದನ್ನು ತೆಳ್ಳಗೆ ಒಂದು ಬಿಳೆ ಬಟ್ಟೆ ಮೇಲೆ ಆರಾಕ್ತಾಯಿದ್ದೀನಿ. ಬಿಸಿಲಿಗೆ ಹಾಕಿದ್ರೆ ಹಾಕಲ್ವಲ್ಲ, ಅದಕ್ಕೆ ನೈಟ್ ಹಾಕಿದ್ರೆ ಬೆಸ್ಟು. ಈಗ ಎಲ್ಲ ಆರ್ಕೊಂಡಿದೆ ಅಕ್ಕಿ ಎಲ್ಲ ಚೆನ್ನಾಗಿ. ಅದನ್ನ ತಕ್ಕೊಂಡು ಒಂದು ಬಟ್ಟೆಯಿಂದ ತಕ್ಕೊಂಡು ಒಂದು ಮರಕ್ಕೆ ಹಾಕ್ಕೊಂಡು ಸ್ವಲ್ಪ ಕೇರ್ಕೋಬೇಕು. ಏನಾದರೂ ಇದ್ದರೆ ಇದು ಭತ್ತ ಇರುತ್ತೆ ಒಂದೊಂದು, ಅದನ್ನ ಹಂಗೆ ಕೇರ್ಕೊತಾ ಇದ್ದೀನಿ ನಾನು. ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಉದ್ದಿನಬೇಳೆ ಅಕ್ಕಿ ಎಲ್ಲ ಆರ್ಕೊಂಡಿದ್ದೆ ಚೆನ್ನಾಗಿ. ಏನು ತೊಳೆದಿರೋಂತಹ ಉದ್ದಿನಬೇಳೆ ಇದೆಯಲ್ಲ ಒಂದು ಪಾವು, ಅದು ಕರೆಕ್ಟಾಗಿ ಒಂದು ಪಾವಿದೆ. ಅದು ತಕ್ಕಂತೆ ಮೂರು ಪಾವು ಅಕ್ಕಿ ತೊಗೊತೀನಿ. ಮಿಕ್ಕಿದ್ದ ಅಕ್ಕಿನ ಹಂಗೆ ಇಟ್ಕೊತೀನಿ. ಮೂರು ಪಾವು ಅಕ್ಕಿ ತೊಗೊಂಡು ಫಸ್ಟು ಉದ್ದಿನಬೇಳೆನ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಉದ್ದಿನಬೇಳೆ ಹದವಾಗಿ. ಈ ಹದ ಬಂದಿದೆ, ಇಷ್ಟು ಸಾಕು. ಇದನ್ನೊಂದು ಮರಕ್ಕೆ ಹಾಕೊಂತೀನಿ. ಸ್ವಲ್ಪ ಎಲ್ಲ ತೇವ ಇರುತ್ತೆ ಬಿಸಿಗೆ, ಅದಕ್ಕೆ ಹಾರ್ಕೊಂಡ್ಲಿ ಅಂತ. ಚಿಕ್ಕ ಲೋಟದಲ್ಲಿ ಒಂದು ಲೋಟ ಸಬ್ಬಕ್ಕಿ ತಗೊತೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಕಲ್ಲರ್ ಚೇಂಜ್ ಆಗಬಾರ್ದು, ಹಂಗೆ ಹದವಾಗಿ ಹುರಿಬೇಕು.
ಸಬ್ಬಕ್ಕಿ ಆಯಿತು. ಈಗ ಅಕ್ಕಿನ ಎರಡು ಸಲ ತಗೊತೀನಿ ನಾನು, ಒಂದೇ ಸಲ ಜಾಸ್ತಿ ಆಗುತ್ತೆ ಅಂತವ. ಇದನ್ನು ಜಾಸ್ತಿ ಉರಿಬಾರ್ದು, ಬೆಚ್ಚಗೆ ಮಾಡ್ಕೋಬೇಕು. ನಮ್ಮ ಕೈಯಲ್ಲಿ ಇಟ್ಕೊಂಡ್ರೆ ಸುಡಬೇಕು, ಹಂಗಿರ್ಬೇಕಷ್ಟೇ, ಜಾಸ್ತಿ ಉರಿಬಾರ್ದು. ಇದನ್ನು ಹುರಿದಾಯ್ತು ಅಕ್ಕಿ. ಇಷ್ಟು ಹದದಲ್ಲಿ ಹುರಿದಿದ್ದೀನಿ, ಕಲರ್ ಚೇಂಜ್ ಆಗಲೇಬಾರ್ದು. ಸಾಕು ಇಷ್ಟು ಹುರಿದ್ರೆ. ಎಲ್ಲ ಮಿಕ್ಸ್ ಮಾಡಿ ತಣ್ಣಗಾಗಿ ಬಿಡ್ತೀನಿ. ಈಗ ಹೆಚ್ಚಾಗಿರೋಂಥ ಅಕ್ಕಿ ಇದೆ, ಅದೇ ಐದು ಪಾವು ಅಕ್ಕಿ ಉಳ್ಕೊಂಡಿದೆ. ಇದಕ್ಕೆ ಏನು ಮಿಕ್ಸ್ ಮಾಡಲ್ಲ ನಾನು, ಇದು ಸಪ್ರೇಟಾಗಿ ಮಾಡ್ಕೊತೀನಿ ಇದನ್ನು. ಈ ಹಿಟ್ಟು ಸಪ್ರೇಟಾಗಿ ಮಾಡಿ ಇಟ್ಕೊಂಡ್ರೆ ನಮಗೇನು ಉಪಯೋಗ ಅಂದರೆ, ನಾವು ಇದಕ್ಕೆ ಏನು ಬೇಕಾದ್ರೂ ಸೇರಿಸ್ಕೋಬೋದು. ಪಾಲಕ್ಕು, ಹೆಸ್ರುಬೇಳೆ ಏನು ಬೇಕಾದ್ರೂ ಸೇರಿಸ್ಕೊಬೋದು ಈ ಹಿಟ್ಟನ್ನು. ಅದಕ್ಕೆ ಇದನ್ನು ಸೇಮ್ ಅದೇ ಒಂದು ಅಳತೆಯಲ್ಲಿ ಹುರ್ಕೊತೀನಿ ನಾನು. ಈಗೆಲ್ಲ ರೆಡಿಯಾಗಿದೆ. ಇದು ಉದ್ದಿನಬೇಳೆ ಹಾಕಿರೋ ಅಂತಹ ಅಕ್ಕಿ, ಇದು ಪ್ಲೈನ್ ಅಕ್ಕಿ. ಇದನ್ನು ಆರು ತಿಂಗಳು ತನಕ ನಾವು ಹಂಗೆ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ದಿನ ಕಳೆದಂಗೆ. ಈಗ ಅಕ್ಕಿನ ಮಿಲ್ ಮಾಡಿಸ್ಕೊಂಬಂದು ಹಿಟ್ಟು ಮಾಡಿಸ್ಕೊಂಡಿದ್ದೀವಿ. ಇದು ಉದ್ದಿನಬೇಳೆ ಹಾಕಿರೋದು, ಅದು ಪ್ಲೈನ್ ಅಕ್ಕಿದು. ಜರಡಿ ಮಾಡ್ಕೊತೀನಿ ಒಂದು ಸಲ. ಒಂದು ಕಪ್ಪು ಅಕ್ಕಿ ಹಿಟ್ಟು ಮತ್ತು ಉದ್ದಿನಬೇಳೆ ಹಿಟ್ಟನ್ನು ತೊಗೊತೀನಿ. ಸ್ವಲ್ಪ ಜೀರಿಗೆ ಚಕ್ಲಿ ಮಾಡೋಕ್ಕೆ, ಇಂಗು ಸ್ವಲ್ಪ, ಹೋಮ್ ಕಾಳು ಸ್ವಲ್ಪ, ಬಿಳಿ ಎಳ್ಳು, ಒಂದು ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ತೊಗೋಬೇಕು ಬೆಣ್ಣೆ. ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಉಪ್ಪು ಹಾಕಿ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಲ್ಲ. ಇದು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಬೇಗ ಸ್ವಲ್ಪ ಜಾಸ್ತಿ ಆದ್ರೂ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಗಟ್ಟಿನೂ ಆಗಬಾರ್ದು, ಮೆತ್ತಗೂ ಆಗಬಾರ್ದು, ಒಂದೇ ಸಮಕ್ಕೆ ಅದಕ್ಕೆ ಈ ಹಿಟ್ಟು ಇರಬೇಕು. ಹಿಟ್ಟು ಚೆನ್ನಾಗಿ ಬಂದಿದೆ. ಈ ಥರ ಉಂಡೆ ಮಾಡಿ ಇಟ್ಕೊಂಡು ಎಣ್ಣೆ ಕಾಯಿಸ್ಕೊತಾ ಇದ್ದೀನಿ. ಚಕ್ಲಿ ಒರಳೆಗೆ ಸ್ವಲ್ಪ ಎಲ್ಲ ಎಣ್ಣೆ ಸ್ಪ್ರೆಡ್ ಮಾಡಬೇಕು.
ಅದಕ್ಕೆ ಚೆನ್ನಾಗಿ ಹಿಟ್ಟನ್ನು ಹಾಕಬೇಕು. ಈಗ ಚಕ್ಲಿನ ನೀಟಾಗಿ ರೌಂಡ್ ಶೇಪಾಗಿ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲ ಹಂಗೇನೂ ಮಾಡ್ಕೋಬೋದು, ರೌಂಡ್ ಇಲ್ಲ ಅಂದ್ರೂ ಹಂಗೆ ಬಿಟ್ಕೋಬೋದು ಎಣ್ಣೆಗೆ. ಕಟ್ಟಾಗ್ತಾಯಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪನೂ ಕಟ್ಟಾಗ್ತಿಲ್ಲ, ನಾವು ಹೆಂಗೆ ಮಾಡಿದ್ರೂ ಚೆನ್ನಾಗಿ ಕೂರ್ತಾ ಇದೆ. ಎಣ್ಣೆ ಕಾದಿದೆ, ಈಗ ಒಂದೊಂದಾಗಿ ಬಿಡೋಣ. ಕೈಯಲ್ಲೇ ಬಿಡ್ತೀನಿ ನೋಡಿರಿ, ಚೂರು ಕಟ್ಟಾಗಲ್ಲ. ಸ್ವಲ್ಪ ಜಾಸ್ತಿ ಉರಿ ಇಟ್ಟು ಎಣ್ಣೆ ಕಾದ್ಮೇಲೆ ಕಡಿಮೆ ಮಾಡ್ಕೋಬೇಕು. ಒಂದು ಮಧ್ಯಮ ಉರಿಲಿ ಬೇಯಿಸ್ಕೋಬೇಕು. ಸ್ವಲ್ಪ ಬೇ ಮೇಲಕ್ಕೆ ಬರೋ ತನಕ ಅದನ್ನ ಆಡ್ಸೋಕೆ ಹೋಗ್ಬಾರ್ದು. ಈಗ ಹದವಾಗಿ ಬಂದೈತೆ. ಜಾಸ್ತಿ ಉರಿ ಕೊಡ್ದಂಗೆ ಮಧ್ಯಮ ಉರಿಲೇ ಬೇಯಿಸ್ಕೊಂಡು ಕೊನೆಗೆ ಸ್ವಲ್ಪ ಹೀಟ್ ಜಾಸ್ತಿ ಮಾಡ್ಕೋಬೇಕು ತಕ್ಕೋಬೇಕಾದ್ರೆ ಎಣ್ಣೆ ಎಲ್ಲ ಬಸ್ಕೊಳುತ್ತೆ. ಚೆನ್ನಾಗಿ ಬೆಂದಿದೆ ಚಕ್ಲಿ. ಈಗ ಉದ್ದಿನಬೇಳೆ ಮತ್ತು ಅಕ್ಕಿಯ ಚಕ್ಲಿ ರೆಡಿ ಆಯಿತು. ಇದು ಒಂಥರ ಬೇರೆ ಥರ ರುಚಿ ಕೊಡುತ್ತೆ ಇದು. ಇದು ಕಡಲೆ ಸೇರಿಸಿಲ್ವಲ್ಲ. ಮಿಕ್ಕಿರುವಂತಹ ಅಕ್ಕಿ ಹಿಟ್ಟಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೇನು ಮಿಕ್ಸ್ ಮಾಡಿಲ್ಲ ನಾನು. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಅರ್ಧ ಲೋಟದಷ್ಟು ಕಡಲೆ ತೊಗೊಂಡಿದ್ದೀನಿ. ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಕಡಲೆ. ಅದನ್ನು ಮಿಕ್ಸಿ ಮಾಡ್ಕೊಂಡು ಜರಡಿ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಹೋಮ್ ಕಾಳು ಮತ್ತು ಬಿಳಿ ಎಳ್ಳು, ಅರಿಶಿಣ. ಅರಿಶಿಣ ಹಾಕಿರ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಒಂದು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಖಾರದ ಪೌಡ್ರು ಎಲ್ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಲು ಕಪ್ಪು, ಚಿಕ್ಕ ಲೋಟದಲ್ಲಿ ಕಾಲು ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ. ಕಡಲೆ ಯಾವ್ದ್ರಲ್ಲಿ ತೊಗೊಂಡಿದ್ದೀನೋ ಅದರಲ್ಲಿ ಕಾಲು ಕಪ್ ತೊಗೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು.
ಸ್ವಲ್ಪ ಸ್ವಲ್ಪನೇ ಹಾಕಬೇಕು ನೀರು. ಈ ಹದದಲ್ಲಿ ಕಲಸಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಹಂಗೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಅದು ಈಗ ಚಕ್ಲಿ ಒರಳಲ್ಲಿ ಚಕ್ಲಿ ಹಿಟ್ಟನ್ನು ತುಂಬ್ತೀನಿ. ಸ್ವಲ್ಪ ಬಿಗಿಯಾಗಿ ತುಂಬಬೇಕು. ಇದು ಕಟ್ಟಾಗ್ತಾ ಇಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ಎರಡು ಥರದ ಚಕ್ಲಿ ಬೇರೆ ಬೇರೆ ಥರದ ರುಚಿ ಕೊಡುತ್ತದೆ. ಎಲ್ಲ ರೆಡಿ ಮಾಡ್ಕೊಂಡು ಎಣ್ಣೆ ಕಾಯಿಸ್ತಾ ಇದ್ದೀನಿ. ಅದು ಚಕ್ಲಿ ಮಾಡಿರೋಂಥ ಎಣ್ಣೆನೇ ಅದು, ಅದಕ್ಕೆ ಸ್ವಲ್ಪ ಬಿದ್ದಿದೆ, ಲಾಸ್ಟಿಗೆ ತೊಕ್ಕೊಳ್ಬೇಕು. ಅದು ಪುಡಿ ಎಳ್ಳು ಎಲ್ಲ ಎಣ್ಣೆಗೆ ಬಿದ್ದುಬಿಡುತ್ತೆ. ಸ್ವಲ್ಪ ಒಂದೊಂದಾಗಿ ಬಿಡ್ತಾ ಇದ್ದೀನಿ. ಕೈಯಲ್ಲಿ ಬಿಟ್ರೂ ಸಹ ಅದು ನೀಟಾಗೆ ಹೋಗುತ್ತೆ ಎಣ್ಣೆಗೆ, ಮುರ್ಕೊಳ್ಳಲ್ಲ. ನಾವೇನು ಖಾರದ ಪೌಡ್ರು ಹಾಕಿದ್ದೀವಲ್ಲ ಅದೆಲ್ಲ ಕದರ್ ಬಿಟ್ಕೊಂಡಿದೆ ಎಣ್ಣೆಗೆ. ಚಕ್ಲಿ ಬೆಂದಿದೆ, ಚೆನ್ನಾಗಿ ಬಂದಿದೆ ಚಕ್ಲಿ. ಈ ಥರ ಡಿಫ್ರೆಂಟಾಗಿ ಹಿಟ್ಟನ್ನು ಸಪ್ರೇಟಾಗಿ ಮಾಡಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದು ಉದ್ದಿನಬೇಳೆ ಅಕ್ಕಿ ಚಕ್ಲಿ. ಇದು ನೋಡಿ ಈ ಥರ ಬಂದಿದೆ, ಒಳಗಡೆ ಪೊಳ್ಳಾಗಿದೆ ಇದು ಉದ್ದಿನಬೇಳೆದು. ಇದು ಏನು ಸೇರಿಸಿಲ್ಲ, ಬರೀ ಕಡಲೆ ಸೇರಿಸಿ ಮಾಡ್ರಂಥ ಚಕ್ಲಿ. ಇದು ಸ್ಮೂತಾಗಿ ಬಂದಿದೆ. ಅದು ಬೆಣ್ಣೆ ಹಾಕಿದೆ, ಇದು ಎಣ್ಣೆ ಹಾಕಿ ಮಾಡಿರೋದು ಸ್ವಲ್ಪ. ಈ ಚಕ್ಲಿ ಹಿಟ್ಟು ಮತ್ತು ಚಕ್ಲಿ ಮಾಡಿದ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.